ಜಮಖಂಡಿ ಶಹರ ಪೊಲೀಸರು ಅಂತರ ಜಿಲ್ಲಾ ಮಟ್ಟದಲ್ಲಿ ಬೈಕ್ ಕಳ್ಳತನ ಮಾಡುತ್ತಿದ್ದ ಖತರ್ನಾಕ್ ಕದೀಮನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಮಧುರಖಂಡಿ ಗ್ರಾಮದ ಲಕ್ಕಪ್ಪ ಎಂಬಾತ ಬಾಗಲಕೋಟೆ ಬೆಳಗಾವಿ ಮತ್ತು ವಿಜಯಪುರ ಜಿಲ್ಲೆಗಳಲ್ಲಿ ಕಳ್ಳತನದ ದಂಧೆ ನಡೆಸುತ್ತಿದ್ದ ಎಂಬ ಗುಪ್ತ ಮಾಹಿತಿಯನ್ನು ಆಧರಿಸಿ ಪೊಲೀಸರು ಚಾಕಚಕ್ಯತೆಯಿಂದ ಯೋಜನೆ ರೂಪಿಸಿ ಕಾರ್ಯಾಚರಣೆ ನಡೆಸಿದರು ಬಂಧಿತ ಲಕ್ಕಪ್ಪನಿಂದ ಒಟ್ಟು ನಾಲ್ಕು ಮೋಟಾರ್ ಸೈಕಲ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಈ ಬೈಕ್ಗಳ ಮೌಲ್ಯ ಸುಮಾರು ಹನ್ನೊಂದು ಲಕ್ಷ ರೂಪಾಯಿಗಳಾಗಿದ್ದು ಜಮಖಂಡಿ ಮುದೋಳ ಲೋಕಾಪುರ ಬನಹಟ್ಟಿ ಮೂಡಲಗಿ ಮುರಗೋಡ ಸವದತ್ತಿ ಗಾಂಧಿಚೌಕ್ ಬಬಲೇಶ್ವರ ಬವಲೇಶ್ವರ ಮತ್ತು ಬಸವನ ಬಾಗೇವಾಡಿಯಂತಹ ವಿವಿಧ ಠಾಣೆಗಳಲ್ಲಿ ಈ ಕಳ್ಳತನದ ಪ್ರಕರಣಗಳು ದಾಖಲಾಗಿದ್ದವು ಈ ಯಶಸ್ವಿ ಕಾರ್ಯಾಚರಣೆಗೆ ಜಿಲ್ಲಾ ಪೊಲೀಸ್ ಅಧೀಕ್ಷಕ ಶ್ರೀ ಸಿದ್ಧಾರ್ಥ ಗೋಯಲ್ ಐಪಿಎಸ್ ಅವರ ಮಾರ್ಗದರ್ಶನದಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶ್ರೀ ಪ್ರಸನ್ನ ದೇಸಾಯಿ ಮತ್ತು ಶ್ರೀ ಮಹತೇಶ್ವರ ಜಿದ್ದಿ ಡಿಎಸ್ಪಿ ಶ್ರೀ ಎಸ್ ರೋಷನ್ ಜಮೀರ್ ಸಿಪಿಐ ಶ್ರೀ ಮಲ್ಲಪ್ಪ ಡಿ ಮಡ್ಡಿ ಪಿಎಸ್ಐ ಅನಿಲ್ ಕುಮಾರ್ ಎನ್ಕೆ ಖಾಜಗಾರ ಮತ್ತು ಸಿಬ್ಬಂದಿಗಳಾದ ಸಂಗಪ್ಪ ಕೋಟೆ ಪರಶುರಾಮ ಘಾಟಗೆ ಪ್ರಕಾಶ್ ಹೊಸಮನಿ ಮುತ್ತಪ್ಪ ಭಾಂಗ ನಾಗರಾಜ್ ಬಿಸಲದಿನ್ನಿ ರಾಜು ಪೂಜೇರಿ ರಾಜಶೇಖರ್ ಮನಗೂಳಿ ಅವರ ಶ್ಲಾಘನೀಯ ಕೊಡುಗೆ ಇದೆ ಬಂಧಿತ ಲಕ್ಕಪ್ಪನನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಈ ಯಶಸ್ವಿ ಕಾರ್ಯಾಚರಣೆಗಾಗಿ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಕಾರ್ಯತಂಡಕ್ಕೆ ಬಹುಮಾನ ಘೋಷಿಸಲಾಗಿದೆ ನಮ್ಮ ಜಮಖಂಡಿ ಪೊಲೀಸ್ ಸ್ಟೇಷನ್ ಜಮಖಂಡಿ ಟೌನ್ ಪೊಲೀಸ್ ಸ್ಟೇಷನ್ದು ಎಲ್ಲ ಟೀಮ್ ನಮ್ಮ ನಮ್ಮ ಇನ್ಸ್ಪೆಕ್ಟರ್ ಮಠದವರು ಹೇಳಿ ನಮ್ಮ ಲೈನ್ ಪಿ ಎಸ್ ಐ ಅವರು ಹೇಳಿ ನಮ್ಮ ಅನ್ಯ ಪಿ ಎಸ್ ಐ ಅವರು ಇರಲಿ ಎಲ್ಲ ನಮ್ಮ ಡಿ ಎಸ್ ಪಿ ಸೇತ್ರದಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಈಗ ಒಂದೇ ತಿಂಗಳು ಎರಡನೇ ಸಾರಿ ನಮಗೆ ಅವಕಾಶ ಕೊಡ್ತಾ ಇದ್ದಾರೆ ಎಸ್ ಐ ನಮ್ಮ ಅಡಿಷನಲ್ ಎಸ್ ಪಿ ಅವರು ಬಂದಾಗ ಕೂಡ ಇದೇ ರೀತಿ ಅವರು ಪ್ರೆಸ್ ಮೀಟ್ ಮಾಡಿದರು ಆ ಟೈಮಲ್ಲಿ ಕೂಡ ಇಪ್ಪತ್ತೆರಡು ಇಪ್ಪತ್ತೆರಡು ಬೈಕ್ ಅವರು ರಿಕವರಿ ಮಾಡಿದ್ದಾರೆ ಈಗ ಇಪ್ಪತ್ತ ನಾಲ್ಕು ಬೈಕ್ ರಿಕವರಿ ಮಾಡಿದ್ದಾರೆ ಇದರಲ್ಲಿ ಆ ಕೇ ಈ ಕೇಸ್ ಬಗ್ಗೆ ಸ್ಪೆಸಿಫಿಕಲಿ ಹೇಳುವಾಗ ಅಲ್ಲಿ ಯಮ್ನಪ್ಪ ಯಲಪ್ಪ ಭೀಮಪ್ಪ ಹೊರತು ಏಳನೇ ತಾರೀಕು ಎಂಟು ಆಗಸ್ಟ್ ಏಳನೇ ತಾರೀಕು ಎಂಟು ಆಗಸ್ಟ್ ತಿಂಗಳು ಅಲ್ಲಿ ಬೈಕ್ ಕಲ್ತನ ಆಗಿತ್ತು ಹನುಮಾನ್ ಚಲಿಸ ಅವರು ಈ ಆ ಅವರು ಇವರು ಬಂದು ಇವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದರು ಅದರ ಮೇಲೆ ಇವರು ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ ಆ ಕೇಸ್ ಮೇಲೆ ಎಲ್ಲ ರೀತಿ ಟೆಕ್ನಿಕಲ್ ಎವಿಡೆನ್ಸ್ ಎಲ್ಲಿ ರೀತಿಯಾಗಿ ಸಿ ಟಿ ವಿ ಕ್ಯಾಮರಾ ಇರಲಿ ಮೊಬೈಲ್ ಟವರ್ ಇರಲಿ ಮತ್ತು ನಾವು ನಮ್ಮ ಕ್ರೈಮ್ ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಈ ಹಳೆಯ ಆಫೆಂಡರ್ಸ್ ಇರಲಿ ಎಲ್ಲ ರೀತಿ ಪತ್ತೆ ಹಚ್ಚಿ ಒಂದು ಆರೋಪಿಗೆ ಕರ್ಕೊಂಡು ಬಂದಿತ್ತು ಆರೋಪಿ ಹೆಸರು ಲಕ್ಷ್ಮಣ್ ಇಲ್ಲಿ ನಮ್ಮ ಮಧುರ ಮಧುರಖಂಡಿ ಜಮಖಂಡಿ ತಾಲೂಕು ಅಂತ ಇದ್ದಾರೆ ಅವರಿಗೆ ಮತ್ತೆ ಸರಿಯಾಗಿ ಇನ್ಕ್ವೈರಿ ಮಾಡುವಾಗ ಈಗ ಈಗ ಎಷ್ಟು ರಿಕವರಿ ಆಗಬೇಕು ಅಂದರೆ ಅದರಲ್ಲಿ ಎಕ್ಸೆಲ್ ಮಾಡುವಾಗ ಸಿಗುತ್ತೆ ನೀವು ಅರ್ಥ ಮಾಡ್ಕೋಬೇಕು ನಮ್ಮ ಕ್ರೈಮ್ ಅಂದರೆ ಒಂದೇ ಬೈಕ್ ನಾವು ನಮ್ಮ ಕ್ರೈಮ್ದು ರಿಕವರಿ ಮಾಡಿ ನೀವು ಬೇರೆ ಕಡೆ ಏನು ಮಾಡಿದ್ದೀರೋ ನಮಗೆ ಸಂಬಂಧ ಇಲ್ಲ ಅಂದರೆ ಅಂತ ಮಾಡಿಲ್ಲ ಇದು ಇಡೀ ಸ್ಟೇಟ್ ಪೊಲೀಸ್ ಬಂದೇ ಇದೆ ಅವರು ಬೇರೆ ಕಡೆ ಎಷ್ಟು ಕಡೆ ಒಫೆನ್ಸ್ ಮಾಡಿದ್ದಾರೆ ಯಾವ ರೀತಿ ಮಾಡಿದ್ದಾರೆ ಎಲ್ಲ ರೀತಿ ಕೂಡ ಯುವತಿ ಮಾಡಿದ್ದಾರೆ ಇದು ದಟ್ ಈಸ್ ದ ರಿಯಲ್ ಹಾರ್ಡ್ ವರ್ಕಿಂಗ್ ಪೊಲೀಸ್ ನಮ್ಮದು ನಾವು ರಿಕವರಿ ಮಾಡಿಬಿಟ್ಟಿದ್ದೀವಿ ಮತ್ತೆ ಬೆಟ್ಟ ಕಳಿಸ್ತೀವಿ ಅಂತ ಮಾಡಿಲ್ಲ ಇವತ್ತು ಕ್ರೈಮ್ ಟೀಮ್ ಇವರು ಮತ್ತು ಇವತ್ತು ಕ್ರೈಮ್ ಟೀಮ್ ಎಲ್ಲಿ ಲಾಸ್ಟ್ ಸಿಕ್ಸ್ ಮಂತ್ಸಲ್ಲಿ ಎಲ್ಲಿ ಯಾವ ಕಡೆ ಹೋಗಿದ್ದಾನೆ ಏನು ಮೂವ್ಮೆಂಟ್ ಇದ್ದರು ಎಲ್ಲಿ ಬೈಕ್ ಒಕ್ಕರಿ ಆಗಿದೆ ಅಕ್ಕಪಕ್ಕ ಡಿಸ್ಟಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮದು ಎಷ್ಟು ಆಫೀಸ್ ಆಗಿದೆ ನಿಮ್ಮದು ಏನು ರಿಕವರಿ ಆಗಿಲ್ಲ ಎಲ್ಲ ಕಠಿಣ ಕಷ್ಟಪಟ್ಟು ಎಲ್ಲ ಡಿಟೇಲ್ಸ್ ಕಲೆಕ್ಟ್ ಮಾಡಿ ಕ್ರೈಮ್ ಪಿ ಎಸ್ ಐ ಅವರು ನಮ್ಮ ಇಬ್ಬರು ಪಿ ಎಸ್ ಐ ಅವರು ಕ್ರೈಮ್ ಟೀಮ್ ಅವರು ಅವ್ರ ಕಡೆಯಿಂದ ಎಲ್ಲ ಹೋಮ್ವರ್ಕ್ ಮಾಡಿ ಮತ್ತೆ ಆ ಹೋಮ್ವರ್ಕ್ ಮೇಲೆ ಇವರಿಗೆ ಮತ್ತೆ ಇನ್ಕ್ವೈರಿ ಮಾಡಿ ಇಪ್ಪತ್ತು ನಾಲ್ಕು ಬೈಕ್ ನನ್ನ ಪ್ರಕಾರ ಈ ವರ್ಷದಲ್ಲಿ ನಮ್ಮ ಜಿಲ್ಲೆಯ ಹೈಯೆಸ್ಟ್ ರಿಕವರಿ ಇಪ್ಪತ್ನಾಲ್ಕು ಬೈಕ್ ಈಗ ಆಗ್ತಾ ಇದೆ ನಮ್ಮ ಅವ್ರಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಲ್ಲಿ ನಮ್ಮ ಸಂಗಪ್ಪ ಕೋಟಿ ಕ್ರೈಮ್ ಟೀಮಲ್ಲಿ ಇರುವ ಸಂಗಪ್ಪ ಕೋಟಿ ಅವರು ಪರಶುರಾಮ್ ಖಟ್ಗೆ ಪರಶುರಾಮ್ ಹೊಸಮನಿ ಮುಚ್ಚಪ್ಪ ಮಂಗ ನಾಗರಾಜ್ ಪಿಲ್ಸ್ಮನಿ ರಾಜು ಪೂಜಾರಿ ಮತ್ತು ಇದು ಸಿಡಿ ಆರಲ್ಲಿ ಯಾರು ಚೆನ್ನಾಗಿ ಕೆಲಸ ಮಾಡಿದ್ದರು ಎಲ್ಲ ತುಂಬ ಚೆನ್ನಾಗಿ ಕೆಲ ಕೆಲಸ ಮಾಡಿದ್ದಾರೆ ಇನ್ನು ಮುಂದೆ ನಾವು ರಿವಾರ್ಡ್ ಕೂಡ ಕೊಡ್ತೀವಿ ಹಳೆಯದು ರಿವಾರ್ಡ್ ಕೂಡ ಇದೆ ಅದು ಕೂಡ ಇವತ್ತು ನಾವು ಸೆಕ್ಷನ್ ಮಾಡ್ತಾ ಇದ್ದೀವಿ ಇದರ ಬಗ್ಗೆ ಕೂಡ ಬರ್ತಾಯಿದ್ದೀವಿ ಇನ್ನು ಮುಂದೆ ಕೂಡ ನನಗೆ ಈ ಥರ ಒಳ್ಳೆ ಕೆಲಸ ಮಾಡಬೇಕು ನನಗೆ ಮತ್ತೆ ಬರೋಕ್ಕೆ ಈ ಥರ ಅವಕಾಶ ಕೊಡಬೇಕು ನಮ್ಮ ಜಿಲ್ಲೆಗೆ ಒಳ್ಳೆ ಕೆಲಸ ಕೊಡಬೇಕು ಅಂತ ನನಗೆ ಆಶೆ ಇದೆ ಅಷ್ಟೇ ಹೇಳಿ ನನ್ನ ಸೂಪ್ ಸೂಪ್ ಬೋಗ್ ಮಾಡ್ಕೊಡ್ತೀನಿ ಹೋಲ್ ಸಲ ಸೂಪ್ ಬಾವು ಈ ಸಲ ಸೂಟ್ ಬೋಗ ಮಾಡ್ಕೊಡ್ತೀನಿ ಮಾಡ್ತೀನಿ ಮಾಡ್ತೀನಿ ನಮ್ಮದು ಏನು ಸಿಸ್ಟಮ್ ಏನಿದೆ ಇದು ಕೂಡ ಇವತ್ತು ಅದು ಕೂಡ ನಾವು ಇವತ್ತು ಸ್ಯಾಂಕ್ಷನ್ ಮಾಡ್ತೀವಿ ಮಾವ ಮಾವಂತ ಈಗ ಲಾಸ್ಟ್ ನಾನು ಈಗ ಬೆಳಿಗ್ಗೆ ನನಗೆ ಬರುವಾಗ ಇದು ಲಾಸ್ಟ್ ಲಾಸ್ಟ್ ವೀಕ್ ಟು ಫಿಗರ್ಸ್ ಮಾತ್ರ ಹೇಳ್ತಾ ಇದ್ದೀನಿ ಹೋದ ವರ್ಷ ಹೋದ ಹೋದ ವಾರ ಇವರು ಹದಿಮೂರು ಕೇಸ್ ಮಾಡಿದ್ದಾರೆ ಮತ್ತು ಎಲ್ಲ ಕಡೆ ಮಾಡ್ತಾ ಇದ್ದಾರೆ ಧಾವಲ್ಗೆ ಮಾಡ್ತಾ ಇದ್ದಾರೆ ಇಲ್ಲಿ ಮಾಡ್ತಾ ಇದ್ದಾರೆ ಜಮಕಂಡಿ ಟೌನ್ ಜಮಕಂಡಿ ರೋಡಲ್ಲಿ ಕೂಡ ಮಾಡ್ತಾ ಇದ್ದಾರೆ ಆ ಮಾವ ಬಗ್ಗೆ ಪಬ್ಲಿಕ್ ಎಲ್ಲಿ ಮಾಹಿತಿ ಬರ್ತಾ ಇದೆ ದಯವಿಟ್ಟು ನಮಗೆ ಮಾಹಿತಿ ಕೊಡಿ ಅದ್ರ ಬಗ್ಗೆ ಯಾವುದು ರಿಲ್ಯಾಕ್ಸೇಷನ್ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತಾ ಇದ್ದೀವಿ ಕೇಸ್ ಜೊತೆಗೆ ಅವೇರ್ನೆಸ್ ಕೆಲಸ ಏನು ಮಾಡಬೇಕು ಈಗ ನೀವು ಡ್ರಗ್ಸ್ಗೂ ಅರ್ಥ ಮಾಡ್ಕೋಬೇಕು ಈ ಡ್ರಗ್ಸ್ ಎನ್ ಡಿ ಪಿ ಎಸ್ ಯಾರು ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ ಅಲ್ಲಿ ಕನ್ಸ್ಯೂಮರ್ ಮೇಲೆ ಕೂಡ ಕೇಸ್ ಆಗುತ್ತೆ ಯಾರು ಸೆಲ್ ಮಾಡ್ತಾರೆ ಬೆಟ್ಲರ್ ಅವ್ರ ಮೇಲೆ ಕೂಡ ಕೇಸ್ ಆಗುತ್ತೆ ಆ ಮಾವಾದು ನಮ್ಮ ದೇಶದಲ್ಲಿ ಕಾಯ್ದೆ ಹೇಗೆ ಇದೆ ಕನ್ಸ್ಯೂಮರ್ ಮೇಲೆ ಯಾವುದು ಕೇಸ್ ಆಗಲ್ಲ ಈಗ ಪ್ರೆಸೆಂಟ್ ಕಾನೂನು ಪ್ರಕಾರ ಕನ್ಸ್ಯೂಮರ್ಸ್ಗೆ ನಾವು ಹೇಗೆ ಕಂಟ್ರೋಲ್ ಮಾಡಬೇಕು ಅವೇರ್ನೆಸ್ ಇಲ್ಲ ಇದು ಹೆಲ್ತ್ ಡಿಪಾರ್ಟ್ಮೆಂಟ್ ಇಲ್ಲಿ ಇದು ಬೇರೆ ಡಿಪಾರ್ಟ್ಮೆಂಟ್ ಇಲ್ಲಿ ಅವರ ಜೊತೆಗೆ ನಾವು ಆಗಿ ಕೂಡ ಪ್ಲಾನ್ ಮಾಡ್ತಾಯಿದ್ದೀವಿ ಇದು ನಮ್ಮದು ಮನೆ ಮನೆ ಪೊಲೀಸಿಂಗ್ ಹೇಗೆ ಇದೆ ಮತ್ತು ನಾವು ಈ ಗಣೇಶ ಹಬ್ಬ ಬುಕ್ನಿಗೆ ನಮಗೆಲ್ಲೇ ಸ್ವಲ್ಪ ಬೇರೆ ಕೋಲ್ ಪೊಲೀಸಿಂಗ್ ಕೆಲಸ ಮಾಡೋಕ್ಕೆ ಟೈಮ್ ಸಿಗ್ತಾ ಇದೆ ಈ ತಿಂಗಳಿಂದ ನಾವು ಮನೆ ಪಾಲಿ ಪೊಲೀಸಿಂಗ್ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದೀವಿ ಜಮಖಂಡಿಯಲ್ಲಿ ಸ್ಪೆಷಲಿ ಮಾವ ಕನ್ಸಂಪ್ಷನ್ ಬಗ್ಗೆ ಹೀಗೆ ಅದಕ್ಕೆ ಸ್ವಲ್ಪ ಡಿಟರ್ ಮಾಡಬೇಕು ಅದ್ರ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ತೀವಿ ಅದು ಪೊಲೀಸ್ ಸ್ಟೇಷನ್ ಹೊಸ ಅನೌನ್ಸ್ ಮಾಡೋದು ಅದು ಸ್ಟೇಟ್ ಗೌರ್ಮೆಂಟ್ ಲೆವೆಲಲ್ಲಿ ಆಗುತ್ತೆ ಅವರು ಬಜೆಟ್ ನೋಡಿಕೊಂಡು ಅನೌನ್ಸ್ ಮಾಡ್ತಾರೆ ನಾವು ಪ್ರತಿ ವರ್ಷ ಡೇಟಾ ಕಲಿಸ್ತಾ ಇರ್ತೀವಿ ಎಷ್ಟು ಕ್ರೈಮ್ ಆಗಿದೆ ಎಷ್ಟು ಕ್ರೈಮ್ ಆಗಿದೆ ಅದಕ್ಕೆ ಹೊಸ ಸ್ಟೇಷನ್ ಆಗಬೇಕು ಅಂದರೆ ಅವರೇ ನೋಡ್ತಾರೆ ಅವ್ರಿಗೆ ಒಂದು ಕ್ರೈಟೀರಿಯಾ ಇದೆ ನೂರ ಐವತ್ತಿನ ಜಾಸ್ತಿ ಕ್ರೈಮ್ ಆದರೆ ಅಂದರೆ ಹೊಸ ಪೊಲೀಸ್ ಸ್ಟೇಷನ್ ಮಾಡ್ತಾರೆ ಎಷ್ಟನ್ನು ಜಾಸ್ತಿ ಜಾತಿ ಅದು ಎಷ್ಟು ಮಾಡ್ತೀವಿ ಅದಕ್ಕೆ ಡಿಸೆಂಬರ್ ಟು ಎರಡು ಒನ್ ನರ್ಟಿ ಟು ಒನ್ ಬೆಳಗಾವಿಯಲ್ಲಿ ಮುರ್ಗೋಡ್ ಪಿ ಎಸ್ದು ಐದು ಬೈಕ್ ಸಾದ ಸವಾದತ್ತಿದು ಎರಡು ಬೈಕ್ ವಿಜಯಪುರದ್ದು ಟೋಟಲ್ ನಾಲ್ಕು ಬೈಕ್ ಎಲ್ಲ ಸೇರಿ ಇಪ್ಪತ್ತ್ನಾಲ್ಕು ಬೈಕ್ ಇವರು ರಿಕವರಿ ಮಾಡಿದ್ದಾರೆ ಅದಕ್ಕೆ ನಾವು ಆದಷ್ಟು ಬೇಗ ಒರಿಜಿನಲ್ ಮಾಲೀಕರು ಯಾರಿದ್ದಾರೆ ಅವರಿಗೆ ಕೂಡ ಆದಷ್ಟು ಬೇಗ ಅವ್ರ ಪ್ರಾಪರ್ಟಿ ಸಿಗ್ತೇವೆ ಅಂತ ಅದನ್ನು ಕೂಡ